ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂವತ್ತೈದು ಸಾವಿರ ರೂಗಿಂತ ಕಡಿಮೆ ಬೆಲೆಯಲ್ಲಿ ಸಿಗುವ ಐದು ಉತ್ತಮ ಸೆಲ್ಫಿ ಕ್ಯಾಮ್ರಾ ಫೋನ್ಗಳು ಯಾವುವೆಂದು ನೋಡೋಣ. Vivo V forty. Vivo V forty five G selfie ಉತ್ಸಾಹಿಗಳಿಗೆ ಸೂಕ್ತ ಮೊಬೈಲ್ ಆಗಿದೆ. ಆಟೋಫೋಕಸ್ ಮತ್ತು ಎಚ್ ಡಿ ಆರ್ ಜೊತೆಗೆ ಐವತ್ತು ಮೆಗಾ ಪಿಕ್ಸೆಲ್ ಮುಂಭಾಗದ ಕ್ಯಾಮೆರಾವನ್ನು ಹೊಂದಿದೆ. ಸ್ಪಷ್ಟ ಮತ್ತು ರೋಮಾಂಚಕ ಸೆಲ್ಫಿಗಳನ್ನು ಸೆರೆ ಹಿಡಿಯಬಹುದು. ಇದು ಮೂವತ್ತು ಎಫ್ ಪಿ ಎಸ್ನಲ್ಲಿ ಫೋರ್ ಕೆ ವಿಡಿಯೋ ರೆಕಾರ್ಡಿಂಗನ್ನು ಸಹ ಮಾಡುತ್ತದೆ. ಡ್ಯುಯಲ್ ಹಿಂಬದಿಯ camera setup O I S ಜೊತೆಗೆ ಐವತ್ತು ಮೆಗಾಪಿಕ್ಸೆಲ್ ವೈಡ್ ಲೆನ್ಸ್ ಮತ್ತು ಐವತ್ತು ಮೆಗಾಪಿಕ್ಸೆಲ್ ಅಲ್ಟ್ರಾ ವೈಡ್ ಲೆನ್ಸನ್ನು ಒಳಗೊಂಡಿದೆ. ಅಸಾಧಾರಣ ಛಾಯಾಗ್ರಹಣ ಬಹುಮುಖತೆಗಾಗಿ ಜಿ ಎಸ್ ಎಸ್ ಆಪ್ಟಿಕ್ಸ್ನಿಂದ ಈ ಮೊಬೈಲನ್ನು ವರ್ಧಿಸಲಾಗಿದೆ. ವಿವೋ ವಿ ಫೋರ್ಟಿ ಮೊಬೈಲ್ ಮೂವತ್ತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಗಳಿಗೆ ಲಭ್ಯವಿದೆ. Oppo Reno twelve Pro. Oppo Reno twelve Pro selfie ಪ್ರಿಯರಿಗೆ ಅತ್ಯುತ್ತಮ ಆಯ್ಕೆಯಾಗಿದೆ. ಫೇಸ್ ಡಿಟೆಕ್ಷನ್, ಆಟೋ ಫೋಕಸ್ ಜೊತೆಗೆ ಶಕ್ತಿಯುತ ಐವತ್ತು ಮೆಗಾ ಪಿಕ್ಸೆಲ್ ಮುಂಭಾಗದ ಕ್ಯಾಮೆರಾವನ್ನು ಹೊಂದಿದೆ. ತೀಕ್ಷ್ಣವಾದ ಮತ್ತು ವಿವರದ ಸೆಲ್ಫಿಗಳನ್ನು ಸೆರೆ ಹಿಡಿಯುವ ಸಾಮರ್ಥ್ಯವನ್ನು ಒಪ್ಪೋ ರೆನೋ ಟ್ವೆಲ್ವ್ ಪ್ರೋ ಹೊಂದಿದೆ. ಇದು ಫೋರ್ ಕೆ ವಿಡಿಯೋ ರೆಕಾರ್ಡಿಂಗನ್ನು ಸಹ ಹೊಂದಿದೆ. ಹಿಂದಿನ ಟ್ರಿಪಲ್ ಕ್ಯಾಮೆರಾ ಸೆಟಪ್ ಮತ್ತೊಂದು ಐವತ್ತು megapixel wide lens, two X optical zoom ಹೊಂದಿರುವ ಟೆಲಿಫೋಟೋ ಲೆನ್ಸ್ ಮತ್ತು ಎಂಟು ಮೆಗಾಪಿಕ್ಸೆಲ್ ಅಲ್ಟ್ರಾವೈಡ್ ಲೆನ್ಸ್ ಅನ್ನು ಸಹ ಒಳಗೊಂಡಿದೆ. ಒಪ್ಪೋ ರೆನೋ ಟ್ವೆಲ್ವ್ ಪ್ರೋ ಬೆಲೆ ಮೂವತ್ತ್ನಾಲ್ಕು ಸಾವಿರದ ಐದುನೂರ ಐವತ್ತು ರು ಇದೆ. Samsung Galaxy S twenty three F E. Samsung Galaxy S twenty three F E selfie ಉತ್ಸಾಹಿಗಳಿಗೆ ಉತ್ತಮ ಆಯ್ಕೆಯಾಗಿದೆ. ಇದು ವೈಡ್ ಆ್ಯಂಗಲ್ ಸಾಮರ್ಥ್ಯಗಳೊಂದಿಗೆ ಹತ್ತು ಮೆಗಾಪಿಕ್ಸೆಲ್ ಮುಂಭಾಗದ ಕ್ಯಾಮೆರಾ ಮತ್ತು ಮೂವತ್ತರವತ್ತು ಎಫ್ ಪಿ ಎಸ್ನಲ್ಲಿ ಫೋರ್ ಕೆ ವಿಡಿಯೋ ರೆಕಾರ್ಡಿಂಗನ್ನು ಹೊಂದಿದೆ. ಉತ್ತಮ ಗುಣಮಟ್ಟದ ತೀಕ್ಷ್ಣವಾದ ಸೆಲ್ಫಿಗಳನ್ನು ಸೆರೆ ಹಿಡಬಹುದು. ಹಿಂದಿನ ಟ್ರಿಪಲ್ ಕ್ಯಾಮೆರಾ ಸೆಟಪ್ ಐವತ್ತು ಮೆಗಾಪಿಕ್ಸೆಲ್ ವೈಡ್ ಲೆನ್ಸ್, ಮೂರು ಎಕ್ಸ್ ಆಪ್ಟಿಕಲ್ ಜೂಮ್ ಜೊತೆಗೆ ಎಂಟು ಮೆಗಾಪಿಕ್ಸೆಲ್ ಟೆಲಿಫೋಟೋ ಲೆನ್ಸ್ ಮತ್ತು ಹನ್ನೆರಡು ಮೆಗಾಪಿಕ್ಸೆಲ್ ಅಲ್ಟ್ರಾ ವೈಡ್ ಲೆನ್ಸ್ ಅನ್ನು ಸಹ ಈ ಮೊಬೈಲ್ ಒಳಗೊಂಡಿದೆ. Samsung Galaxy S twenty three F E ಬೆಲೆ ಮೂವತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. Honor two hundred. Honor two hundred selfie ಪ್ರಿಯರಿಗೆ ಪರಿಪೂರ್ಣ ಮೊಬೈಲ್ ಆಗಿದೆ. ಎಚ್ ಡಿ ಆರ್ ಜೊತೆಗೆ ಐವತ್ತು ಮೆಗಾಪಿಕ್ಸೆಲ್ ಫ್ರಂಟ್ ಕ್ಯಾಮೆರಾ ಮತ್ತು ಮೂವತ್ತು ಎಫ್ ಪಿ ಎಸ್ನಲ್ಲಿ ಸ್ಥಿರವಾದ ಉತ್ತಮ ಗುಣಮಟ್ಟದ ಶಾಟ್ಗಳು ಮತ್ತು ನಾಲ್ ಫೋರ್ ಕೆ ವಿಡಿಯೋ ರೆಕಾರ್ಡಿಂಗ್ಗಾಗಿ ಗೈರೋ ಇ ಐ ಎಸ್ ಅನ್ನು ಸಹ ಒಳಗೊಂಡಿದೆ. ಹಿಂಬದಿಯ camera setup O I S ಜೊತೆಗೆ ಐವತ್ತು megapixel wide lens, two point five X optical zoom ಜೊತೆಗೆ ಐವತ್ತು ಮೆಗಾಪಿಕ್ಸೆಲ್ ಟೆಲಿಫೋಟೋ ಲೆನ್ಸ್ ಮತ್ತು ಹನ್ನೆರಡು ಮೆಗಾಪಿಕ್ಸೆಲ್ ಅಲ್ಟ್ರಾವೈಡ್ ಲೆನ್ಸ್ ಅನ್ನು ಸಹ ಹಾನರ್ ಟೂ ಹಂಡ್ರೆಡ್ ಒಳಗೊಂಡಿದೆ. ಹಾನರ್ ಟೂ ಹಂಡ್ರೆಡ್ ಪ್ರೈಸ್ ಮೂವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. ರಿಯಲ್ಮಿ ಜಿ ಟಿ ಸಿಕ್ಸ್ಟಿ. ಈ ಸ್ಮಾರ್ಟ್ಫೋನ್ ಸೆಲ್ಫಿ ಉತ್ಸಾಹಿಗಳಿಗೆ ಸೂಕ್ತವಾಗಿದೆ. ಪನೋರಮಾ ಮೋಡ್ನೊಂದಿಗೆ ಮೂವತ್ತೆರಡು ಮೆಗಾಪಿಕ್ಸೆಲ್ ಮುಂಭಾಗದ ಕ್ಯಾಮೆರಾವನ್ನು ಹೊಂದಿದೆ. ಗರಿಗರಿಯಾದ ಮತ್ತು ರೋಮಾಂಚಕ ಸೆಲ್ಫಿಗಳನ್ನು ನೀಡುತ್ತದೆ. ಡ್ಯುಯಲ್ ಹಿಂಬದಿಯ camera setup O I S ಜೊತೆಗೆ ಐವತ್ತು ಮೆಗಾಪಿಕ್ಸೆಲ್ ವೈಡ್ ಲೆನ್ಸ್ ಮತ್ತು ಎಂಟು ಮೆಗಾಪಿಕ್ಸೆಲ್ ಅಲ್ಟ್ರಾ ವೈಡ್ ಲೆನ್ಸ್ ಅನ್ನು ರಿಯಲ್ಮಿ ಜಿ ಟಿ ಸಿಕ್ಸ್ಟಿ ಒಳಗೊಂಡಿದೆ. ಅರವತ್ತು ಎಫ್ ಪಿ ಎಸ್ ವರೆಗೆ ಅದ್ಭುತವಾದ ಫೋಟೋಗಳು ಮತ್ತು ಫೋರ್ ಕೆ ವಿಡಿಯೋಗಳನ್ನು ಸೆರೆ ಹಿಡಿಯುತ್ತದೆ. ರಿಯಲ್ಮಿ ಜಿ ಟಿ ಸಿಕ್ಸ್ಟಿ ಬೆಲೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.